ಬಡವರು ಮತ್ತು ಶ್ರೀಮಂತರು ಜೀವನದಲ್ಲಿ ಎದುರಿಸುವ ಪರಿಸ್ಥಿತಿಗಳು ಮತ್ತು ಅವರ ಆರ್ಥಿಕ ಸ್ಥಿತಿ ಹೇಗೆ ಬೇರೆ ಬೇರೆಯಾಗಿವೆ ಅಂತ ತಿಳಿದುಕೊಳ್ಳೋಣ. ಬಡವರು ಯಾಕೆ ಬಡವರು, ಶ್ರೀಮಂತರು ಯಾಕೆ ಶ್ರೀಮಂತರು ಅನ್ನೋದು ಕೇವಲ ಹಣದ ವಿಷಯ ಮಾತ್ರ ಅಲ್ಲ, ಅದರ ಹಿಂದೆ ಬಹಳಷ್ಟು ಕಾರಣಗಳಿವೆ. ಒಂದು, ಹುಟ್ಟಿನಿಂದಲೇ ಅವಕಾಶಗಳ ಕೊರತೆ. ಬಡವರು ಹುಟ್ಟಿದ ಕುಟುಂಬದಲ್ಲಿ ಹಣ, ಶಿಕ್ಷಣ, ಸಂಪರ್ಕಗಳು ಇರಲ್ಲ. ಅವರಿಗೆ ಒಳ್ಳೆಯ ಶಾಲೆ, ಕಾಲೇಜು, ಉದ್ಯೋಗದ ಅವಕಾಶಗಳು ಸಿಗೋದು ಕಷ್ಟ. ಆದರೆ ಶ್ರೀಮಂತರು ಹುಟ್ಟಿದಾಗಲೇ ಅವರಿಗೆ ಎಲ್ಲಾ ಸೌಲಭ್ಯಗಳು ಸಿಗ್ತವೆ. ಅವರ ಕುಟುಂಬ, ಸ್ನೇಹಿತರು, ಸಂಪರ್ಕಗಳು ಅವರಿಗೆ ಉತ್ತಮ ಅವಕಾಶಗಳನ್ನು ಒದಗಿಸುತ್ತವೆ. ಎರಡು, ಶಿಕ್ಷಣದ ತಾರತಮ್ಯ. ಬಡವರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗೋದು ಕಷ್ಟ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟ ಕಡಿಮೆ. ಆದರೆ ಶ್ರೀಮಂತರು ಪ್ರೈವೇಟ್ ಶಾಲೆಗಳಲ್ಲಿ ಓದಿ ಹೆಚ್ಚು ಜ್ಞಾನ ಮತ್ತು ಕೌಶಲ್ಯಗಳನ್ನು ಪಡೆಯುತ್ತಾರೆ. ಇದರಿಂದ ಅವರಿಗೆ ಉತ್ತಮ ಉದ್ಯೋಗಗಳು ಸಿಗುತ್ತವೆ. ಮೂರು, ಹಣದ ಮೇಲಿನ ನಿಯಂತ್ರಣ. ಬಡವರು ಸಂಪಾದಿಸಿದ ಹಣವೆಲ್ಲ ದಿನನಿತ್ಯದ ಬದುಕಿಗೆ ಖರ್ಚಾಗುತ್ತದೆ. ಬಾಡಿಗೆ, ಅನ್ನ, ಬಟ್ಟೆ, ವೈದ್ಯಕೀಯ ಖರ್ಚುಗಳಿಗೆ ಸಾಕಾಗಲ್ಲ. ಹಣವನ್ನು ಉಳಿಸಲು ಅವರಿಗೆ ಅವಕಾಶವಿಲ್ಲ. ಆದರೆ ಶ್ರೀಮಂತರು ಹಣವನ್ನು ಬ್ಯಾಂಕ್, ಬಿಸ್ನೆಸ್, ಷೇರು ಮಾರುಕಟ್ಟೆ ಇತ್ಯಾದಿಗಳಲ್ಲಿ ಹೂಡಿ ಇನ್ನೂ ಹೆಚ್ಚು ಹಣವನ್ನು ಸಂಪಾದಿಸುತ್ತಾರೆ. ನಾಲ್ಕು, ಮನಸ್ಸಿನ ಹತಾಶೆ ಮತ್ತು ನಂಬಿಕೆ. ಬಡವರು ತಮ್ಮ ಬದುಕಿನ ಬಗ್ಗೆ ಹತಾಶೆಗೊಳಗಾಗಬಹುದು. ನಾವು ಎಂದೂ ಬದಲಾಗೋದಿಲ್ಲ ಅಂತ ಅವರು ಯೋಚಿಸ್ತಾರೆ. ಆದರೆ ಶ್ರೀಮಂತರಿಗೆ ಆತ್ಮವಿಶ್ವಾಸ ಹೆಚ್ಚು. ಅವರು ತಮ್ಮ ಸಾಮರ್ಥ್ಯ ಮತ್ತು ಸಂಪತ್ತನ್ನು ಬೆಳೆಸಿಕೊಳ್ಳುತ್ತಾರೆ. ಐದು, ಸಾಮಾಜಿಕ ಅಸಮಾನತೆ. ಸಮಾಜದಲ್ಲಿ ಬಡವರಿಗೆ ಕಡಿಮೆ ಗೌರವ, ಕಡಿಮೆ ಅವಕಾಶಗಳು. ಅವರ ಮಾತು ಕೇಳಿಸೋದಿಲ್ಲ. ಶ್ರೀಮಂತರಿಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರಾಧಾನ್ಯ ಹೆಚ್ಚು. ಇದು ಅನ್ಯಾಯವಾದರೂ ಇದು ನಮ್ಮ ಸಮಾಜದ ವಾಸ್ತವ. ಬಡವರು ಮತ್ತು ಶ್ರೀಮಂತರ ನಡುವಿನ ವ್ಯತ್ಯಾಸ ಕೇವಲ ಹಣದ್ದು ಮಾತ್ರ ಅಲ್ಲ. ಅವಕಾಶಗಳು, ಶಿಕ್ಷಣ, ಮನಸ್ಸಿನ ಸ್ಥಿತಿ, ಸಾಮಾಜಿಕ ಸ್ಥಾನ ಎಲ್ಲವೂ ಇದರಲ್ಲಿ ಪಾತ್ರವಹಿಸುತ್ತವೆ. ಬಡತನವನ್ನು ದೂರ ಮಾಡಲು ಸರ್ಕಾರ, ಸಮಾಜ ಮತ್ತು ಪ್ರತಿಯೊಬ್ಬರೂ ಶ್ರಮಿಸಬೇಕು. ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗಬೇಕು. ಅದು ನ್ಯಾಯ.